ಗಂಡಸರದ ಲೆಕ್ಕ. ಅಡಗೆ ಮಾಡುವ ಹೆಣ್ಣ ಬಡಗೆನೆ ಹಿಡ್ಕೊಂಡು ಏ ಅಡಗೆ ಮುದ್ದ ಅಡಗೆ ಏ ಅಡಗೆ ಮಾಡುವ ಹೆಣ್ಣ ಬಡಗೆನೆ ಹಿಡ್ಕೊಂಡು ಹೊಂಟಾಳ ಬಾಜರಕ. ಇವಳದು ಏನೋ ಹೇಳಲಿ ಲೆಕ್ಕ, ತಪ್ಪಿಸಳ ಗಂಡಸರದ ದಿಕ್ಕ. ಹಿಂದೆಂದು ಆಗಿಲ್ಲ ಇಂಥ ಕಾಯಾಕ, ಅಡಿಗೆ ಮನೆ ಬಿಟ್ಟು ಹೆಣ್ಣ ಬರ್ತಿಲ್ಲ ಹೊರಕ. ಮುದ್ದೆ ಬಸ್ ಫ್ರೀ ಆಗ್ಯದ ನೀ ಮನೆಗೆ, ಬಸ್ ಫ್ರೀ ಆಗ್ಯದ ನೀ ಮನೆಗೆ ಕೂಡೋದು ಯಪ್ಪ. ಮತ್ತೆ ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಮನ್ ಹುಡ್ತಿ ಕಾರೆ. ಹಿಂದೆಂದು ಆಗಿಲ್ಲ ಇಂಥ ಕಾಯಾಕ, ಏ ಅಡಿಗೆ ಮನೆ ಬಿಟ್ಟು ಹೆಣ್ಣ ಬರ್ತಿಲ್ಲ ಹೊರಕ. ತಲೆ ಮ್ಯಾಲ ಸೆರಗ ಯಾವ್ದಾರಿತ್ತು ಮಾನಾಕ, ತಲೆ ಮ್ಯಾಲ ಸೆರಗ ಯಾವ್ದಾರಿತ್ತು ಮಾನಾಕ, ತಲೆ ತಳಗ ಮಾಡಿ ನಡೀತಿರೋ ಹಿಂದಾಕ. ಮುತ್ತ ಅಡಗೆ ಕಾಕ ಅಡಗೆ ಏ ಅಡಗೆ ಮಾಡುವ ಹೆಣ್ಣ ಬಡಗೆನೆ ಹಿಡ್ಕೊಂಡು ಹೊಂಟಾಳ ಬಾಜರಕ. ಇವಳದು ಏನೋ ಹೇಳಲಿಲ್ಲ ಅಕ್ಕ, ತಪ್ಪಶಾಳ ಗಂಡಸರದ ದಿಕ್ಕ. ಈಗಿನವ್ರದು ಕೇಳಾರಿ ಎಂತ ಕಾಯಾಕ, ಈಗಿನವ್ರದು ಕೇಳಾರಿ ಎಂತ ಕಾಯಾಕ, ತಲೆ ಸೆರ್ಗ ಬಿಟ್ಟು ಸುತ್ತೆರ ಟೊಂಕಾಕ, ತಲೆ ಸೆರ್ಗ ಬಿಟ್ಟು ಸುತ್ತೆರ ಟೊಂಕಾಕ, ಸೈಡ ಸೆರ್ಗ ಬಿಟ್ಟರು ದಾರಿ ಹುಡುಗಲಾಕ. ತಾಯಂದ್ರೆ ನೀವು ಯಾರು ತಪ್ಪು ತಿಳ್ಕೊಬಾರ್ದು, ನಾನು ಹೇಳ್ತಿ ಹೆಂಗಿದೆ ಏನ್ ಮಾಡ್ತೀರಿ? ಸೈಡ ಸೆರ್ಗ ಬಿಟ್ಟಾರ ಇವ್ರು ದಾರಿ ನಡಿಯದಕ್ಕ, ಸೈಡ ಸೆರ್ಗ ಬಿಟ್ಟಾರ ಇವ್ರು ದಾರಿ ಹುಡುಗದಾಕ, ಮುಖ ಮ್ಯಾಗ ಮಾಡಿ ನಡಿ ತಳ ನೈ ಎಡಕ. ಏ ಅಡಗೆ ಮುಖ ಅಡಗೆ ಕಾಕ ಅಡಗೆ ಮಾಡುವ ಹೆಣ್ಣ ಬಡಗೆನ ಹಿಡ್ಕೊಂಡು ಹೊಂಟಾಳ ಬಾಜರಕ. ಇವಳದು ಏನೋ ಹೇಳಲಿಲ್ಲ ಅಕ್ಕ, ತಪ್ಪಶಳ ಗಂಡಸರದ ದಿಕ್ಕ.
ಗಂಡ ದುಡ್ದು ಹೆಂಡ್ರ ಕೈಯಾಗ ಬರ್ಬೇಕ್ರಿ ರೊಕ್ಕ. ನಿಂದ ಏನೂ ಇಲ್ಲ ಕಾಕ, ಏನೂ ಇಲ್ಲ, not reachable ಆಗ್ಯದ. ಗಂಡ ದುಡ್ದ ಹೆಂಡ್ರ ಕೈಯಾಗ ಬರಬೇಕು ರೊಕ್ಕ. ಮುದ್ದೆ ಮಾತು ಮಾತಿಗೆ ಕೇಳ್ತಾರೋ ಲೆಕ್ಕ. ಬಿಡಿ ಸೇದಾಕ ಒಂದು ರೂಪಾಯಿ ಕೈ ಚಾಚಬೇಕ, ಬಿಡಿ ಸೇದಾಕ ಒಂದು ರೂಪಾಯಿ ಕೈ ಚಾಚಬೇಕ. ಎಂತದು ಬತ್ತ ಮುತ್ತೆ ನಿನ್ನ ಹಣೆ ಬರ್ಕ. ಏ ಅಡಗೆ ಕಾಕ ಅಡಗೆ ಮಮ್ಮ ಅಡುಗೆ ಮಾಡುವ ಹೆಣ್ಣ ಬಡಗೆನೆ ಹಿಡ್ಕೊಂಡು ಹೊಂಟಾಳ ಬಾಜರಕ. ಇವಳದು ಏನೋ ಹೇಳಲಿಲ್ಲ ಅಕ್ಕ, ತಪ್ಪಶಾಳ ಗಂಡಸರದ ದಿಕ್ಕ. ಸ್ವಂತಕ್ಕಾಗಿ ಖದಿ ಮಾಡಲು ಬಂದಿತ್ತು ಮನಕ, ಸ್ವಂತಕ್ಕಾಗಿ ಖದಿ ಮಾಡಲು ಬಂದಿತ್ತು ಮನಕ. ಗಂಡ ಕೇಳಿದರ ಮುಖ ಆಗ್ಯದ ಅಂಕ, ಗಂಡ ಕೇಳಿದರ ಮುಖ ಆಯಿತು ಅಂಕ. ಗಂಡಾಗ ಆಚಾರ್ಯರು ಅಡಿಗೆ ಮಾಡಲಾಕ, ಗಂಡಾಗ ಆಚಾರ್ಯರು ಅಡಿಗೆ ಮಾಡಲಾಕ ತಿರುಗುತ್ತೆ ನಡಲರ ಸಂಚಾರಕ. ಏ ಅಡಗೆ ಕಾಕ ಅಡಗೆ ಮಮ್ಮ ಅಡಿಗೆ ಮಾಡುವ ಹೆಣ್ಣ ಬಡಗೆನೆ ಹಿಡ್ಕೊಂಡು ಹೊಂಟಾಳ ಬಾಜರಕ. ಇವಳದು ಏನೋ ಹೇಳಲಿಲ್ಲ ಅಕ್ಕ, ತಪ್ಪಶಾಳ ಗಂಡಸರದ ದಿಕ್ಕ. ಎಷ್ಟಂತ ಹೇಳಲಿ ಕಲಿ ಕೌತುಕ, ಎಷ್ಟು ಹೇಳಿದ್ರ ಮುಗಿಲಿಲ್ಲ ರಾತ್ರಿ ಬೆಳೆ ತನಕ. ಏಟ್ ಹೇಳಿದ್ರು ಏನು ಉಪಯೋಗ ಇಲ್ಲ ಮತ್ತೆ. ಉಂಡವ್ರ ಉಪವಾಸ ಇದ್ದವ್ರು ನಿಂತಂಗಪ್ಪ. ಹಾ, ಎಷ್ಟಂತ ಎಷ್ಟಂತ ಹೇಳಲಿ ಕಲಿ ಕೌತುಕ.
ಏ ಎಷ್ಟು ಹೇಳಿದ್ರ ಮುಗಿಲಿಲ್ಲ ರಾತ್ರಿ ಬೆಳ ತನಕ. ಘಟ್ಟದಲ್ಲಿ ನಮ್ಮ ಇಬ್ಬರಿಗೆ ಟೀಕ. ಏ ಘಟ್ಟದಲ್ಲಿ ನಮ್ಮ ಇಬ್ಬರಿಗೆ ಟೀಕ, ಪ್ರಭುಲಿಂಗ ಮುರ ಇಂತ ಹೆಣ್ಣಿನ ಸೊಕ್ಕ. ಏ ಅಡಗೆ ಕಾಕ ಅಡಗೆ ಮಮ್ಮ ಅಡಿಗೆ ಮಾಡುವ ಹೆಣ್ಣ ಬಡಗೆನೆ ಹಿಡ್ಕೊಂಡು ಹೊಂಟಾಳ ಬಾಜರಕ. ಇವಳದು ಏನೋ ಹೇಳಲಿ ಲೆಕ್ಕ, ತಪ್ಪಿಸ ಗಂಡಸರದ ದಿಕ್ಕ.